VoteChori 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 ಅಂತ ಕರ್ನಾಟಕದ ಕಾಂಗ್ರೆಸ್ ಪಕ್ಷ BJP ಅವ್ರ ಮೇಲೆ ಅಕ್ಯೂಸ್ ಮಾಡ್ತಾ ಅದೇ ವೋಟ್ ಚೋರಿಯ ಸ್ಕೀಮನ್ನು ಈಗ ಎಕ್ಸ್ಪೋಸ್ ಆಗಿದೆ. ಬೆಂಗಳೂರಿನ ಕೋಗಿಲಿನಲ್ಲಿ ಒಕ್ಕಲೆಬ್ಬಿಸಿದಂಥ ಈ ಒಂದು ಪಾಪ ಒಂದು 150, 200, 300 ಜನರ ಬಡ ಜನರು ಏನಿದ್ದಾರೆ, ಈ I think ರಾಜ್ಯದ ನಾನಾ ಭಾಗಗಳಿಂದನೋ ಅಥವಾ ಬೇರೆ ರಾಜ್ಯಗಳಿಂದನೋ ಬಂದು ಕರ್ಕೊಂಬಂದವ್ರು ಬೇರೆ ಯಾರೂ ಅಲ್ಲ, it's none other than Krishna ಬೈರೇಗೌಡನ ರಾಜಕೀಯ ಒಡನಾಟ ಇಟ್ಕೊಂಡಿರುವಂಥ ಮುನಿಕೃಷ್ಣ ಅಂತ. ರಿಪಬ್ಲಿಕ್ ಟಿವಿಯಲ್ಲಿ ಅಲ್ಲಿನಿರುವಂಥ ಜನರು ಕಳೆದ 25 ವರ್ಷದಿಂದ ನಾವಿಲ್ಲಿ ವಾಸ ಮಾಡ್ತಾ ಇದ್ದೀವಿ, ನಾವು ಆಂಧ್ರದಿಂದ ಬಂದಿದ್ದು, ನಮ್ಮ ಆಂಧ್ರದಲ್ಲೂ ಆಧಾರ್ ಕಾರ್ಡ್ ಇತ್ತು, ಇಲ್ಲಿ ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ. ಅಲ್ಲಿರೋ ಪ್ರತಿ ವಾಸಿಗೂ ಸಹ ಆಧಾರ್ ಕಾರ್ಡ್ಗಳನ್ನು ಆಧಾರ್ ಕಾರ್ಡ್ಗಳು, ವೋಟರ್ಸ್ ಕಾರ್ಡ್ಗಳನ್ನು ಕೊಟ್ಟು ಯಲಹಂಕದಿಂದ ಕೆಲವ್ರನ್ನ ಕರ್ಕೊಂಬಂದು ಇಲ್ಲಿ ಬಿಟ್ಟಿದ್ದಾರೆ. ಬೇರೆ ಯಾರೂ ಅಲ್ಲ, ಇದೇ ಕಾಂಗ್ರೆಸ್ ಪಾರ್ಟಿಯ ಕೃಷ್ಣ ಬೈರೇಗೌಡನ ಒಡನಾಟ ಹೊಂದಿರುವಂಥ ಮುನಿಕೃಷ್ಣ ಅವರು ಅಂತೇಳಿ ರಿಪಬ್ಲಿಕ್ ಟಿವಿನಲ್ಲಿ ಅವರೇ ಖುದ್ದು ಹೇಳ್ತಾರೆ. ಅದು ಡಿಬೇಟ್ ಆಗಿದೆ. ಪ್ರಶ್ನೆ ಏನಪ್ಪಾ ಅಂತಂತಂದ್ರೆ, ರಾಷ್ಟ್ರ ಮಟ್ಟದಲ್ಲಿ ವೋಟು ಚೋರಿ ವೋಟು ಚೋರಿ ಅಂತ ಹೇಳುವಂಥ ಇದೇ ಕಾಂಗ್ರೆಸ್ಸು ಕೃಷ್ಣ ಬೈರೇಗೌಡನ ಕಾನ್ಸ್ಟಿಟ್ಯೂನ್ಸಿಲಿ, ಆಮೇಲೆ ಅಲ್ಲಿ ಒಕ್ಕಲೆಬ್ಬಿಸಿದವರು ಮೋಸ್ಟ್ ಆಫ್ ದೆಮ್ ಆರ್ ಎಲ್ಲ ಬಡವರು, ನಿರ್ಗತಿಕರು, ಜೊತೆಯಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಸೇರಿದವರು. ಕೇರಳದಿಂದ ಕೂಡ ಒಂದಷ್ಟು ಜನ ಬಂದಿದ್ದಾರೆ, ಕಾಶ್ಮೀರಿಂದ ಒಂದಷ್ಟು ಜನ ಬಂದಿದ್ದಾರೆ, ಆಂಧ್ರದಿಂದ ಬಂದಿದ್ದಾರೆ. ಎಲ್ಲ ಬಂದು ಅಲ್ಲೊಂದು ವೋಟ್ ಪ್ಯಾಕೆಟನ್ನು ಕ್ರಿಯೇಟ್ ಮಾಡಿದಂಥ ಇದೇ ಕಾಂಗ್ರೆಸ್ ಸರ್ಕಾರ. Because they are claiming it, ನಾವ್ಯಾರು ಇದನ್ನು ಹೇಳ್ತಾ ಇಲ್ಲ. ರಿಪಬ್ಲಿಕ್ ಟಿವಿನಲ್ಲಿ ಓಪನ್ ಡಿಬೇಟ್ ಆಗಿದೆ. ಜೊತೆಯಲ್ಲಿ ಕಾಂಗ್ರೆಸ್ಸಿನ ಈ ಒಂದು ವೋಟ್ ಬ್ಯಾಂಕ್ ರಾಜಕೀಯ ಅಥವಾ ಕರಾಳ ಮುಖ, ಈ ಕಾಂಗ್ರೆಸ್ಸಿನ ಕರಾಳ ಮುಖ, ಒಂದು ಕಡೆ ಬೇರೆ ಪಕ್ಷಗಳನ್ನ ಓಟ್ ಚೋರಿ ಅಂತ ಹೇಳೋದು, ತನ್ನದೇ ಪಕ್ಷದಲ್ಲಿ ಬಡವ್ರನ್ನ ಕರ್ಕೊಂಬಂದು ಓಟ್ಗೋಸ್ಕರ ಅಲ್ಲಿ ಗುಡ್ಡೆ ಹಾಕಿ ಆ ಜಮೀನಿಗೆ ಇವತ್ತೊಂದು 15 ಎಕರೆ ಜಮೀನಿಗೆ ಇವತ್ತು ಕಡಿಮೆ ಅಂತಂದ್ರೆ ಒಂದು 1500 2000 ಕೋಟಿ ಬೆಲೆ ಬಂದರೆ ಅವ್ರನ್ನ ಅಲ್ಲಿಂದ ಒಕ್ಕಲಿಬ್ಬರಿಸಿ ಈಗ ಆ ಜಾಗದಲ್ಲಿ ಬೇರೆ ಯಾರೋ ಬಿಸ್ನೆಸ್ ಮ್ಯಾನ್ಗಳಿಗೆ ಕೊಟ್ಟು ಬೆಂಗಳೂರಲ್ಲಿ I think gold ಇರೋ ರೇಟು ಬೆಂಗಳೂರಲ್ಲಿದೆ. ಈ ಒಂದು ಕೆಲಸಗಳನ್ನ ಒಂದು ಕಡೆ ಏನೋ ಬಡವರ ಮನೆಗೆ ಬುಲ್ಡೋಸರ್ಗಳನ್ನ ನುಗ್ಸೋದು, ವೋಟ್ ಬ್ಯಾಂಕ್ಗಳನ್ನು ಕ್ರಿಯೇಟ್ ಮಾಡುವಂಥ ಇದೇ ಕಾಂಗ್ರೆಸ್ ಅವರು, ಮತ್ತು ಕಾಂಗ್ರೆಸ್ಸಿನ ಸರ್ಕಾರ ಏನೋ ಕೃಷ್ಣ ಬೈರೇಗೌಡ ಜೊತೆಯಲ್ಲಿ ಏನೋ ಪೊಲೀಸ್ ಅವರನ್ನು ದುರ್ಬಳಕೆ ಮಾಡಿಕೊಂಡು ಕ್ರಿಮಿನಲ್ ಹಿನ್ನೆಲೆಯಿರೋ ವ್ಯಕ್ತಿಗಳನ್ನು ರಿಯಲ್ ಎಸ್ಟೇಟ್ ಅದಕ್ಕೆ ಬಳಸ್ಕೊಂಡು ವೋಟ್ ಬ್ಯಾಂಕ್ಗಳನ್ನು ಮಾಡುವಂಥ ಇದೇ ಕೃಷ್ಣ ಬೈರೇಗೌಡನ ಟೀಮು ಈಗ ಎಕ್ಸ್ಪೋಸ್ ಆಗಿದೆ. ಕೃಷ್ಣ ಬೈರೇಗೌಡ ಒಂದಲ್ಲ ಒಂದು ರೀತಿಯಲ್ಲಿ ಸಾಕಷ್ಟು ವಿಚಾರಗಳಲ್ಲಿ ಎಕ್ಸ್ಪೋಸ್ ಆಗ್ತಾನೇ ಇದ್ದಾನೆ. ಓಕೆ, ಈಗಲೂ ಆಗ್ತಾನೇ ಇದ್ದಾರೆ. ಮುಂದೆ ನೋಡಬೇಕು ಯಾವ ಯಾವ ಕ್ರಿಮಿನಲ್ ಇಲ್ಲಿರುವಂಥ ವ್ಯಕ್ತಿಗಳಿಗೆ ಕಾರ್ಪೊರೇಷನ್ ಟಿಕೆಟ್ ಕೊಟ್ಟು ಈ ಒಂದು ಕಾನ್ಸ್ಟಿಟ್ಯೂನ್ಸಿನ ಏನು ಏನು I think ಕೋಲಾರದಿಂದ ಬೆಂಗಳೂರಿನ ಬ್ಯಾಟರಾಯನಪುರಕ್ಕೆ 4 ಬಾರಿ MLA minister ಆದಂಥ ಕೃಷ್ಣ ಬೈರೇಗೌಡ ಇವತ್ತು ಮಾಡಿರುವಂಥ ಅವಾಂತರ ಏನಿದೆ, ಥೇಟ್ ಒಂದು 20,000 ಕೋಟಿಗೂ ಹೆಚ್ಚು ಸರ್ಕಾರಿ ಜಾಗಗಳಕ್ಕೂ ಏನೋ ಲೂಟಿಯಾಗಿದೆ. ಪೊಲೀಸವರು ಯಾವಾಗಲೂ ಕ್ರಿಮಿನಲ್ ಇರೋ ಜೊತೆ ನಡೆಸ್ಕೊಂಡು ರಿಯಲ್ ಎಸ್ಟೇಟ್ಗಳು ಮಾಡಿಕೊಂಡು ದುಡ್ಡು ಮಾಡಿಕೊಂಡು, ನಮ್ಮ ಇದೇ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬಾಗ್ಲೂರು ಲಿಮಿಟ್ಸಲ್ಲಿ ಏನೋ ಒಂದು ಡ್ರಗ್ಸ್ ಫ್ಯಾಕ್ಟ್ರಿ ಪತ್ತೆ ಆಗಿದೆ. ಒಬ್ಬ DCP criminal ಹಿನ್ನೆಲೆ ಇರುವಂಥ ವ್ಯಕ್ತಿಗಳ ಜೊತೆ ಫೋಟೋ ಶೂಟಿಗೆ ಬರ್ತಾನೆ. ಇಷ್ಟೆಲ್ಲ ಸಾಲದೆ ಬಡವರ ಮನೆಗೆ ಬುಲ್ಡೋಸರ್ ನುಗ್ಗುತ್ತೆ, ಬಳ್ಳಾರಿನಲ್ಲಿ ಗುಂಡಾರುತ್ತೆ. ಆದರೂ ಮೌನಕ್ಕೆ ಜಾರಿರುವಂಥ ಸರ್ಕಾರ. ಈ ಒಂದು ಬುಲ್ಡೋಸರ್ ಕಹಾನಿ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಮಾಡ್ತು. ಈಗ ಬಳ್ಳಾರಿನ ಗುಂಡಿನ ಸುದ್ದಿ ಸಹ ರಾಷ್ಟ್ರೀಯ ಮಟ್ಟದಲ್ಲಿ ಗುಂಡು ಏನೋ ಸದ್ದು ಮಾಡ್ತಾ ಇದೆ. ಬಡವರಿಗೆ ಬದುಕಂಗಿಲ್ಲ, ಇವ್ರಿಗೆ ವೋಟ್ ಬ್ಯಾಂಕ್ ಬೇಕು, ಇವ್ರು ಯಾವಾಗಲೂ MLA ಆಗಬೇಕು, ಮಿನಿಸ್ಟ್ರುಗಳಾಗಬೇಕು. ಯಾಕೆ ಇದೇ ಇವರ ಒಂದು ಸಂಸ್ಕೃತಿ ಅಂತೇಳಿ ಅಧಿಕಾರ ದಾಹದಕ್ಕೋಸ್ಕರ ಏನು ಬೇಕಾದ್ರೆ ಮಾಡೋಕ್ಕೋ ಈ ಪಕ್ಷಗಳು ಏಸೋದಿಲ್ಲ ಅಂತ ಹೇಳುತ್ತಾ, ಬಡವರು ಬೇಕಾದಾಗ ಅವರು ವೋಟರ್ಸ್ ID card ಕೊಟ್ಟು ಅವರನ್ನು ಅಲ್ಲಿ ಜಾಗ ಕೊಡ್ತಾರೆ. ಬಡವರಿಗೆ ಆ ಜಾಗ ಕೋಟಿರಾಂತ ರೂಪಾಯಿ ಬೆಲೆ ಬಾಳ್ದಾಗ ಅವ್ರನ್ನ ಒಕ್ಕಲೆಬ್ಬರಿಸಿ ಬುಲ್ಡೋಸರ್ ನುಗ್ಗಿಸ್ತಾರೆ. ಬ್ಯಾನರ್ ವಿಚಾರಕ್ಕೆ ಬಳ್ಳಾರಿನಲ್ಲಿ ಏನೋ ಗುಂಡುಗಳು ಆರುತ್ತೆ, ಒಬ್ಬ ವ್ಯಕ್ತಿ ಮರಣ ಆಗ್ತಾನೆ, ಒಬ್ಬ SP suspend ಆಗ್ತಾನೆ, SP I think suicide attempt ಮಾಡ್ತಾನೆ. ಇದು ಇಂದಿನ ಈ ಕರಾಳ ರಾಜ್ಯ ಸರ್ಕಾರ. ಧ್ವನಿ ಮಾಡೋರ ಮೇಲೆ ಸುಳ್ಳು ಕೇಸುಗಳನ್ನು ದಾಖಲೆ ಮಾಡುವಂಥ ಇದೇ ಸರ್ಕಾರ. ಧ್ವನಿ ಮಾಡೋರ ಮೇಲೆ ಸುಳ್ಳು ಕೇಸುಗಳನ್ನು ದಾಖಲು ಮಾಡೋದು, ಫೋಟೋ ಹಾಕಿದ್ರೆ ಅಟ್ರಾಸಿಟಿ ಕೇಸುಗಳನ್ನು ಬುಕ್ ಮಾಡೋದು, ಮನೆ ಹತ್ರ ಪೊಲೀಸರು ಕಳಿಸೋದು, ನಿಮ್ಮ ದುರಾಡಳಿತವನ್ನು ಮೆರೆಯೋದು. ಇವತ್ತು ಆ ಬಳ್ಳಾರಿನಲ್ಲಿ ಗುಂಡಾರಿಸ್ಕೊಂಡಿದ್ದಾರೆ, ಯಾರನ್ನೂ ಅರೆಸ್ಟ್ ಮಾಡಿಲ್ಲ. ಪ್ರೆಸ್ ಸ್ಟೇಟ್ಮೆಂಟ್ ಮೇಲೆ ಪ್ರೆಸ್ ಸ್ಟೇಟ್ಮೆಂಟು, ಒಂದು ಜುಡಿಷಿಯಲ್ ಎನ್ಕ್ವೈರಿ ಬೇಕಾಗಿದೆ. ಎಲ್ಲೋ ಒಂದು ಕಡೆ ಏನೋ ಕರ್ನಾಟಕ ಆಡಳಿತದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಎಲ್ಲೋ ಒಂದು ಕಡೆ ಈ ನೇಪಾಳು, ಬಾಂಗ್ಲಾದೇಶ್ ಥರ ಏನಾದರೂ ಆಗ್ಬಿಡ್ತಾ ಇದೆಯಾ ಅನ್ನೋ ಒಂದು ಭಯ ನಮ್ಮೆಲ್ಲರಿಗೂ 7 ಕೋಟಿ ಕನ್ನಡಿಗರಿಗೆ ಕಾಡ್ತಾ ಇದೆ. ಬಡವರು ಇಲ್ಲಿ ಸುರಕ್ಷಿತ ಅಲ್ಲ. ಆಮೇಲೆ ರೌಡಿಗಳು, ಕ್ರಿಮಿನಲ್ಗಳು, ಭ್ರಷ್ಟ ಪೊಲೀಸರು ಒಂದು ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದೆಲ್ಲ ಹತ್ತಿಕ್ಕಬೇಕು ಅಂತಂದರೆ ಮುಂದೆ ಬರುವಂಥ ತಾಲೂಕ್ ಪಂಚಾಯತಿ ಚುನಾವಣೆಗಳಲ್ಲಿ, ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ, ಬೆಂಗಳೂರಿನ GBA ಚುನಾವಣೆಗಳಲ್ಲಿ I think ಪಕ್ಷಗಳನ್ನು ಸೋಲಿಸಿ ಸ್ವತಂತ್ರ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಳ್ಳೋಂಥ ವ್ಯಕ್ತಿಗಳಿಗೆ ಸಹಕಾರ ಮಾಡಿ ಕರ್ನಾಟಕವನ್ನು ರಕ್ಷಣೆ ಮಾಡುವಂಥ ಕೆಲಸ, ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ವಾಪಸ್ ತರುವಂಥ ಕೆಲಸ ನಮ್ಮ ನಿಮ್ಮ ಮೇಲೆ ಇದೆ ಅಂತ ಸದಾ ನಿಮ್ಮ ಜೊತೆ True Lies News ಇದ್ದೇ ಇರುತ್ತದೆ ಅಂತ ಹೇಳುತ್ತಾ ನಾನು ನಿಮ್ಮ ಅಡ್ವೊಕೇಟ್ ಜಗದೀಶ್, ಕಣ ಕಣದಲ್ಲೂ ಕನ್ನಡ.